ಕಟ್ಟುತ್ತಿರುವಂಥ ಮನೆಗಳಿಗೆ ನಿಂತು ಹೋಗಲು ಬಿಲ್ಡಿಂಗ್ ಮೆಟೀರಿಯಲ್ಲೇ ಮೂಲ ಕಾರಣವಾಗಿರ್ತದೆ ಅಂತ ಹೇಳಿದ್ರೆ ಆಶ್ಚರ್ಯವಾಗುತ್ತೆ ಎಲ್ಲರಿಗೂ.
ಮನೆ ಕಟ್ಟೋದಕ್ಕೆ ಅತಿ ಅವಶ್ಯಕವಾಗಿ ಮೆಟೀರಿಯಲ್ಸ್ ಬೇಕಾಗುತ್ತದೆ. ಈ ಮೆಟೀರಿಯಲ್ಸೇ ಮನೆಯನ್ನು ಕಟ್ಟೋದು ಸ್ಟಾಪ್ ಮಾಡುತ್ತೆ ಅಂತೀರಲ್ಲ, ಅದು ಹೇಗೆ?
ಭಾಳ ಒಳ್ಳೆ ಪ್ರಶ್ನೆ, ಚರ್ಚೆ ಮಾಡಲೇಬೇಕು. ನಮ್ಮ ಜನ ನಮ್ಮ ಮನಸ್ಥಿತಿಗೆ ತಕ್ಕಂತೆ ಅನುಕೂಲ ಸಿಂದುವಂತೆ ವಸ್ತುಗಳನ್ನು ಎಲ್ಲಂದರಲ್ಲಿ ಬಿಸಾಕಬಾರ್ದು. ಕ್ರಮಬದ್ಧತೆ, ಶಿಸ್ತು ಮತ್ತು ವಾಸ್ತುವನ್ನು ಅಳವಡಿಸಿಕೊಂಡರೆ ಮಾತ್ರ ಕಟ್ಟಡ ಕಟ್ಟುವಂಥದ್ದು ಅತಿ ಶೀಘ್ರವೇ ಸಂಪೂರ್ಣವಾಗುವಂಥ ಹಂತ ಹಂತಕ್ಕೆ ಹೋಗುತ್ತದೆ. ಉದಾಹರಣೆಗೆ ಈಶಾನ್ಯ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಮೆಟೀರಿಯಲನ್ನು ಹಾಕಲೇಬಾರ್ದು. ಆದರೆ ಇಟ್ಟಿಗೆ, ಮರಳು, ಜಲ್ಲಿ ಎಲ್ಲ ತಂದು ಒಂದೇ ಕಡೆ ಜಾಗ ಇಲ್ಲ, ಅನಾನುಕೂಲತೆ ಅಂದ್ಬಿಟ್ಟು ನಾವು ಹಾಕ್ಬಿಡ್ತೇವೆ. ಆ ರೀತಿ ಹಾಕೋದು ಬಹಳ ತಪ್ಪು. ಬದಲಿಗೆ ಸೌತ್ ವೆಸ್ಟ್ ಕಾರ್ನರ್ ಇದೆ, ನೈಋತ್ಯ ಭಾಗದಲ್ಲಿ ಮನೆ ಕಟ್ಟಡ ಮಾಡುವಂಥ ಮಾಸ್ಟರ್ ಬೆಡ್ರೂಮ್ ಬ್ಯಾಕ್ ಸೈಡ್ನಲ್ಲಿ ಅಥವಾ ಎಲ್ಲೂ ಅನುಕೂಲ ಆಗಲಿಲ್ಲ ಅಂದರೆ ಫೌಂಡೇಶನ್ ಆದ ನಂತರ ಸೌತ್ ವೆಸ್ಟ್ ರೂಮ್ನಲ್ಲೇ ತಂದು ನೀವು ಮೆಟೀರಿಯಲ್ ಜೋಡಿಸ್ಕೊಂಡ್ರೆ ಅತಿ ಶೀಘ್ರವೇ ಕೆಲಸ ಆಗುತ್ತದೆ. ಸೆಕೆಂಡ್ ಆಪ್ಷನ್ ಸಹ ಅಗ್ನಿಮೂಲ ಆಗುತ್ತದೆ, ಮೂರನೇ ಆಪ್ಷನ್ ಸಹ ವಾಯುಮೂಲೆ ಆಗುತ್ತದೆ. ಹಾಗಾಗಿ ಸರಹದ್ದು ನಮ್ಮ ಕಾಂಪೌಂಡಿನ ದಕ್ಷಿಣ, ಪಶ್ಚಿಮ, ನೈಋತ್ಯ ಭಾಗ, ವಾಯುವ್ಯ ಭಾಗ ಹಾಗೂ ಆಗ್ನೇಯ ಭಾಗದಲ್ಲಿ ವಸ್ತುಗಳನ್ನು ಜೋಡಿಸಿಕೊಂಡದ್ದಲ್ಲಿ ಅತಿ ಶೀಘ್ರವೇ ಮನೆ ಸಂಪೂರ್ಣವಾಗುತ್ತದೆ. ನೋಡ್ಕೊಳ್ಳಿ ಸ್ನೇಹಿತರೆ, ಹುಷಾರಾಗ್ರಿ, ಜಾಗೃತರಾಗಿ. ವಂದನೆಗಳು.